ನಮಸ್ತೆ ಎಲ್ಲರಿಗೂ, ಸ್ವಾಗತ ಇವತ್ತಿನ ಲೈವ್ ಪ್ರೋಗ್ರಾಮ್ಗೆ. ಇವತ್ತಿನ ಟಾಪಿಕ್ ನಮ್ಮ ತಲೆನೋವಿಗೆ ಮತ್ತೆ ಶರೀರದ ಬೇರೆ ಬೇರೆ ಭಾಗದ ನೋವುಗಳಿಗೆ ಮನಸ್ಸು ಎಷ್ಟರ ಮಟ್ಟಿಗೆ ಕಾರಣ ಅಂತ ಹೇಳಿ. ನೋವನ್ನ ನಾವು ಸಾಧಾರಣವಾಗಿ ಯಾವಾಗಲೂ ಅನುಭವಿಸ್ತಾ ಇರುವವರು ಬಹಳಷ್ಟು ಜನ. ಅಂದ್ರೆ ನನಗೆ ಶರೀರದಲ್ಲಿ ಯಾವುದೂ ನೋವಿಲ್ಲ, ತುಂಬಾ ಕಂಫರ್ಟೇಬಲ್ ಆಗಿದ್ದೀನಿ ಅಂತ ಹೇಳುವವರು ಪ್ರಾಯಶಃ ತುಂಬಾ ಕಡಿಮೆ ಜನ ಇರ್ತಾರೆ ನನ್ನ ಪ್ರಕಾರ. ಸೊ ನಿಮ್ಮಲ್ಲಿ ಕೂಡ ಯಾರಿಗೆ ಈ ತರಹ ಶರೀರದಲ್ಲಿ ಆಗಾಗ ಬೇರೆ ಬೇರೆ ರೀತಿಯ ನೋವುಗಳು ಬರುತ್ತೆ, ಕಾಮೆಂಟ್ ಮಾಡಿ ಕೆಳಗೆ. ಅಂದ್ರೆ ನಿಮ್ಗೆ ಯಾವ್ದಾದ್ರು ನೋವು ಅಂದ್ರೆ ಕೈ ನೋವು, ಕಾಲ್ ನೋವು, ಕತ್ತು ನೋವು, ತಲೆನೋವು, ಬೆನ್ನು ನೋವು, ಈ ತರಹ ನೋವು ಬರ್ತಾ ಇರುವವರು ಯಾರಾದ್ರೂ ಇದ್ರೆ ಜಸ್ಟ್ ಅದನ್ನ ಹ್ಮ್ ಚಾಟ್ ಬಾಕ್ಸ್ ಅಲ್ಲಿ ಟೈಪ್ ಮಾಡಿ. ನೀವು ಯೂಟ್ಯೂಬ್ ನಲ್ಲಿ ಇದ್ರೆ ಜಸ್ಟ್ ಕಾಮೆಂಟ್ ಮಾಡಿ ಯೂಟ್ಯೂಬ್ ನಲ್ಲಿ ಯಾವಾಗೆಲ್ಲ ನಿಮ್ಗೆ ಈ ತರಹ ಪೈನು ಬರ್ತಾ ಇರುತ್ತೆ ಸಾಧಾರಣವಾಗಿ ಅಂತ.
ಓಕೆ, ಎಷ್ಟು ಜನ ಇದ್ದಾರೆ ನೋಡೋಣ. ಅಂದ್ರೆ ಇದು ತುಂಬಾ ಕಾಮನ್, ಇದು ಸಾಧಾರಣವಾಗಿ ಅಂದ್ರೆ ಪೇನ್ ಬರೋದು ಅನ್ನೋದು ತುಂಬಾ ನ್ಯಾಚುರಲ್. ಯೂಟ್ಯೂಬ್ನಲ್ಲಿ ಇನ್ನೂ ಬರ್ತಾ ಇಲ್ವಲ್ಲ ನೋಡ್. ಓಕೆ, ಇವಾಗ ಆರಂಭವಾಯ್ತು. ಓಕೆ, ಒಂದ್ ಸ್ವಲ್ಪ ಡಿಲೇ ಆಗುತ್ತೆ ಇಲ್ಲಿಗಿಂತ ಅಲ್ಲಿಗೆ. Okay, good. So ಆ ಈ ಪೈನು ನಮ್ಗೆ ಮನಸ್ಸು ಅಥವಾ ಶರೀರ, ಮನಸ್ಸು ಶರೀರದ ನೋವುಗಳಿಗೆ ಎಷ್ಟು ಮಟ್ಟಿಗೆ ಕಾರಣ ಅಂತ ಯಾಕೆ ಪ್ರಶ್ನೆ ಅಂದ್ರೆ, ಸಾಧಾರಣವಾಗಿ ನಾವ್ ಏನ್ ತಿಳ್ಕೊಳ್ತೀವಿ ಅಂದ್ರೆ ಶರೀರದಲ್ಲಿ ಕೆಲವಷ್ಟು ಕಾಯಿಲೆಗಳಿಗೆ ಮನಸ್ಸು ಕಾರಣ ಇರಬಹುದು, ಆದ್ರೆ ಎಲ್ಲಾ ಕಾರಣಗಳಿಗೂ ಮನಸ್ಸು ಕಾರಣ ಆಗೋಕ್ಕಾಗೋದಿಲ್ಲ ಅಂತ ಸಾಕಷ್ಟು ಜನ ಅಂದ್ಕೊಳ್ತೀವಿ. ಆ ಅಂದ್ರೆ ಇವಾಗ ಬಿ ಪಿ ಇರ್ಬೋದು, ಡಿಪ್ರೆಷನ್ನು, ಆಂಗ್ಸೈಟಿ, ಇದೆಲ್ಲ ಮಾನಸಿಕವಾದ ಒತ್ತಡದಿಂದ, ಮಾನಸಿಕವಾದ ಕಾರಣದಿಂದ ಶರೀರದ ಮೇಲೆ ಪ್ರಭಾವ ಬೀರುತ್ತೆ, ನಿದ್ರೆ ಬರೋದಿಲ್ಲ, ಹೀಗೆಲ್ಲ ಅನ್ಕೋಬಹುದು. ಆದ್ರೆ ವಾಸ್ತವಿಕವಾಗಿ ಅದಷ್ಟೇ ಅಲ್ಲ, ಶರೀರದ ಬಹಳಷ್ಟು ಬೇರೆ ಬೇರೆ ಸಮಸ್ಯೆಗಳಿಗೆಲ್ಲ ಮನಸ್ಸು ತುಂಬಾ ಕಾರಣವಾಗಿರುತ್ತೆ. ಎಸ್ಪೆಷಲಿ ನೋವುಗಳ ವಿಷಯಕ್ಕೆ ಬಂದ್ರೆ, ಇವಾಗ ನಿಮ್ಗೆ ನೋವು ಯಾವಾಗ ಆಗುತ್ತೆ ಅಂತ ಇದೊಂದು ಸ್ವಲ್ಪ ಆಧ್ಯಾತ್ಮಿಕ ದೃಷ್ಟಿಕೋನದಿಂದ ನೋಡೋಣ. ಆಧ್ಯಾತ್ಮಿಕ ದೃಷ್ಟಿಕೋನ ಅಂದ್ರೆ ಏನು? ಆಧ್ಯಾತ್ಮಿಕ ದೃಷ್ಟಿಕೋನ ಅಂದ್ರೆ ನಮ್ಮ ಮನಸ್ಸು ಮತ್ತೆ ಮನಸ್ಸಿನ ಹಿಂದೆ ಒಂದು ಚೈತನ್ಯ ಶಕ್ತಿ ಇದೆ ಅಲ್ವಾ? ಆ ಚೈತನ್ಯ ಶಕ್ತಿಯನ್ನ ನಾವು ನಮ್ಮ ಜೀವನದಲ್ಲಿ ಕನ್ಸಿಡರ್ ಮಾಡಿದ್ರೆ, ಅಂದ್ರೆ ನನ್ನೊಳಗಡೆ ಇಂಥದ್ದೊಂದು ಚೈತನ್ಯ ಇದೆ ಅನ್ನೋದನ್ನ ನಾವು ಮಾನಸಿಕವಾಗಿ ಕನ್ಸಿಡರ್ ಮಾಡಿಕೊಂಡು ನಾವು ಏನಾದ್ರೂ ಮುಂದೆ ಹೋದ್ರೆ ಅದು ಆಧ್ಯಾತ್ಮಿಕ ದೃಷ್ಟಿಕೋನ ಅಂತ. ಆಧ್ಯಾತ್ಮಿಕತೆ ಅಂದ್ರೆ ಪ್ರಪಂಚವನ್ನ ತ್ಯಜಿಸಿ ಎಲ್ಲೋ ಹೋಗೋದು ಅಂತಲ್ಲ. ಆಧ್ಯಾತ್ಮಿಕತೆ ಅಂದ್ರೆ ಆತ್ಮದ ಚೈತನ್ಯವನ್ನ ಕನ್ಸಿಡರ್ ಮಾಡಿ ನಾವು ಜೀವನವನ್ನು ಗ್ರಹಿಸುವುದು ಅಂತ. ಯಾವಾಗ ನಾವು ಈ ಒಂದು ದೃಷ್ಟಿಕೋನದಿಂದ ನೋಡಿದ್ರೆ ಆ ಮನ್ ಮನುಷ್ಯನಿಗೆ ನಮ್ಮಲ್ಲಿ ಶರೀರದಲ್ಲಿ ನೋವು ಬರುತ್ತಲ್ಲ ಯಾಕೆ ಅಂತ ತುಂಬಾ ಸರಳ ಉತ್ತರ ಅಲ್ವಾ? ಈಗ ಉದಾಹರಣೆಗೆ ನೀವು ಹ್ಮ್ ದಾರಿಯಲ್ಲಿ ಹೋಗ್ತಾ ಇದ್ರಿ ಅಂತ ಇಟ್ಕೊಳ್ಳಿ, ಕಾಲಿಗೆ ಒಂದು ಮುಳ್ಳು ಚುಚ್ಚುತ್ತು ಅನ್ಕೊಳ್ಳೋಣ. ಮುಳ್ಳು ಚುಚ್ಚಿದ ತಕ್ಷಣ ಏನ್ ಮಾಡುತ್ತೆ, ಏನ್ ಮಾಡ್ತೀವಿ ಅಂದ್ರೆ ತಕ್ಷಣ ನಾವು ಆ ಕಡೆ ಗಮನ ಕೊಟ್ಟು ಮುಳ್ಳು ತೆಗಿಯೋದಕ್ಕೆ ಏನ್ ಬೇಕೋ ಅದನ್ನೆಲ್ಲ ಮಾಡ್ತೀವಿ. ಅಂದ್ರೆ ಪೈನ್ ಆಯ್ತು ಮುಳ್ಳು ಚುಚ್ಚಿದಾಗ, ಯಾಕೆ ಪೈನ್ ಆಯ್ತು? ಎಸ್, ಚಾಟ್ ಬಾಕ್ಸ್ ಅಲ್ಲಿ ಟೈಪ್ ಮಾಡ್ತೀರಾ ಇವಾಗ ಮುಳ್ಳು ಚುಚ್ಚಿದಾಗ ಯಾಕೆ ಪೈನ್ ಆಗುತ್ತೆ ಅಂತ ಆಧ್ಯಾತ್ಮಿಕ ದೃಷ್ಟಿಕೋನದಿಂದ ಅಂತ ಹೇಳಿದೆ. ಯೂಟ್ಯೂಬ್ ನಲ್ಲಿ ಕೂಡ ನೀವು ಹೇಳ್ಬೋದು, ಜಸ್ಟ್ ಟೈಪ್ ಮಾಡಿ ಯಾತಕ್ಕೆ ನಮ್ಗೆ ಪೈನ್ ಬರುತ್ತೆ. ಓಕೆ, ಹ್ಮ್ ಸುಬ್ರಹ್ಮಣ್ಯ ಸುಬ್ಬು ಓಕೆ, ರಾತ್ರಿ ಬರುತ್ತೆ, ಭಯ ಆಗತ್ತೆ. ಓಕೆ, ಎಸ್, ಹಾ, ಯೂಟ್ಯೂಬ್ ನಲ್ಲಿ ಲೈವ್ ಆಗ್ತಾ ಇಲ್ವಾ ಏನು ಅಂತ ಗೊತ್ತಾಗ್ತಿಲ್ಲ. ಎಸ್, ನೋಡೋಣ ಯಾಕೆ ನೋವು ಬರುತ್ತೆ. ತುಂಬಾ ಸಿಂಪಲ್. ಈಗ ಕಾಲಿಗೆ ಮುಳ್ಳು ಚುಚ್ಚಿದ ಎಕ್ಸಾಂಪಲ್ ತಗೊಂತಿದ್ದೆ ನಾನಲ್ವಾ? ಕಾಲಿಗೆ ಮುಳ್ಳು ಚುಚ್ಚಿದ್ರೆ ನೋವಾಗುತ್ತೆ ಯಾಕೆ ಅಂದ್ರೆ ನೀವು ಆ ಕಡೆಗೆ ಗಮನ ಕೊಡ್ಬೇಕಾಗಿದೆ ಅಂತ. ಎಸ್, ಅಟೆನ್ಷನ್, ಅಲ್ಲಿ ಏನೋ ಸ್ವಲ್ಪ ವ್ಯತ್ಯಾಸವಾಗ್ತಾ ಇದೆ, ನೀವು ಸ್ವಲ್ಪ ಅಟೆನ್ಷನ್ ಕೊಡ್ಬೇಕು ಅಂತ ಅರ್ಥ.
ಅಂದ್ರೆ ನಿಜವಾಗಿ ಶರೀರಕ್ಕೆ ಬೇಕಾಗಿದ್ದು ನಿಮ್ಮ ಅಟೆನ್ಷನ್. ಆ ಅಟೆನ್ಷನ್ಗೋಸ್ಕರ ನೋವು ಕ್ರಿಯೇಟ್ ಆಗ್ತಿದೆ. ಈಗ ಮುಳ್ಳು ಚುಚ್ಚಿದಾಗ ನಿಮ್ಮ ಗಮನ ಬರ್ಬೇಕು ಆ ಕಡೆ, ಅಲ್ಲಿಗೆ ಏನೋ ಒಂದು ಸೊಲ್ಯೂಷನ್ ಬರ್ಬೇಕಂದ್ರೆ ಆ ಅಟೆನ್ಷನ್ ಅನ್ನ ತಿಳ್ಕೊಳ್ಳೋದಕ್ಕೋಸ್ಕರ ಏನ್ ಬರ್ತಾ ಇದೆ, ನೋವು ಬರ್ತಾ ಇದೆ ಅಂತ. ಆಧ್ಯಾತ್ಮಿಕ ದೃಷ್ಟಿಕೋನದಿಂದ ನೋವು ಅಂದ್ರೆ ನಿಮ್ಮ ಗಮನವನ್ನ ಸೆಳಿಬೇಕಾಗಿದೆ ಶರೀರ. ಯಾಕೆ ಅಂದ್ರೆ ಶರೀರಕ್ಕೆ ನಿಮ್ಮ ಅಟೆನ್ಷನ್ ಇಲ್ಲದೆ ಇದ್ರೆ ಅಸಮಾಧಾನ ಆಗತ್ತೆ. ಇದನ್ನ ಇನ್ನೊಂದ್ಸರ ಇನ್ನೊಂದ್ ತರಹ ಅರ್ಥ ಮಾಡ್ಕೋಬಹುದು ಅಂದ್ರೆ, ಒಂದು ಮಗು ಇರುತ್ತೆ, ಆ ಮಗುಗೆ ಚಾಕ್ಲೇಟ್ ಬೇಕು ಚಾಕ್ಲೇಟ್ ಬೇಕು ಹಾಗೆ ಹೀಗೆ ಅಳ್ತಾ ಇರ್ತಾನೆ. ಆದ್ರೆ ನಿಜವಾಗಿ ಮಗುವಿಗೆ ಯಾಕೆ ಚಾಕ್ಲೇಟ್ ಬೇಕಾಗಿರುತ್ತೆ ಅಂದ್ರೆ ಅಮ್ಮ ಹತ್ರ ಇಲ್ಲ ಅದಕ್ಕೆ. ನೀವು ನೋಡಿದೀರಾ, ಅಮ್ಮ ತುಂಬಾ ಹತ್ರ ಇದ್ದಾಗ, ಅಮ್ಮನ ಜೊತೆ ಅಮ್ಮ ಮಗುವಿನ ಜೊತೆಗೆ ತುಂಬಾ ಪೂರ್ತಿ ಮನಃಪೂರ್ವಕವಾಗಿ ಇದ್ದಾಗ ತುಂಬಾ ಸಾರಿ ಮಕ್ಕಳು ಹಠ ಮಾಡೋದು ತುಂಬಾ ಕಡಿಮೆ. ಮಕ್ಕಳಿಗೆ ಅಪ್ಪ ಅಮ್ಮನ ಅಥವಾ ಬೇರೆಯವರ ಗಮನ ಸೆಳೆಯೋದಕ್ಕೋಸ್ಕರ ತುಂಬಾ ಸಾರಿ ಹಠ ಬರುತ್ತೆ, ಅವ್ರಿಗೇನೋ ಬೇಕಾಗಿ ಹಠ ಬರೋದಿಲ್ಲ. ಹಾಗೆ ಶರೀರದಲ್ಲಿ ತುಂಬಾ ಸಾರಿ ನಿಮ್ಮ ಅಟೆನ್ಷನ್ ಬೇಕಾಗಿರುತ್ತೆ ಶರೀರಕ್ಕೆ. ಆ ಹಾಗಂದ್ರೆ ಏನು ಹಾಗಂದ್ರೆ ಏನಂದ್ರೆ, ಈಗ ನೋವು ಬಂತು ಅಂದ್ಕೊಳ್ಳಿ, ನೋವು ಬಂದ ತಕ್ಷಣ ನಾವು ಒಂದು ಅಟೆನ್ಷನ್ ಕೊಡ್ತೀವಲ್ಲ, ಒಂದು ಗಮನ ಕೊಡ್ತೀವಲ್ಲ, ಅದು ಬೇರೆ. ಆದ್ರೆ ನೀವು ನಿಮ್ಮ ಶರೀರಕ್ಕೆ ಮಾನಸಿಕವಾಗಿ ಆಧ್ಯಾತ್ಮಿಕವಾಗಿ ಗಮನ ಕೊಡುವುದೇ ಬೇರೆ. ಒಂದು ಅರಿವಿನ ಅರಿವಿನಿಂದ ಮ ಆ ಶರೀರದ ಜೊತೆಗಿರೋದು. ನಾವು ಶರೀರಕ್ಕೆ ನಮ್ಮ ಈ ಅರಿವಿನ ಸಹಕಾರ ಅರಿವಿನ ಜೊತೆ ಕೊಡ್ತಾ ಇಲ್ಲ. ಅರಿವೆ ಅಂದ್ರೆ ಗಮನಿಸೋದು, ಅದ್ರ ಜೊತೆಗಿರೋದು. ಈಗ ನನ್ನ ಕೈ ಜೊತೆಗೆ ನಾನು ಇರೋದು ಅಂತ. ಈ ತರಹ ಒಂದು ಜೊತೆಗಿರುವುದ ಅನ್ನ ನಾವು ಶರೀರದಲ್ಲಿ ಅವಕಾಶ ಮಾಡಿಕೊಡ್ತಾ ಇಲ್ಲ. ಆದ್ರಿಂದ ಶರೀರದಲ್ಲಿ ಪೈನ್ಗಳು ಬರುತ್ತೆ ತುಂಬಾ ಸಾರಿ. ಬಹಳಷ್ಟು ಜನ ನನ್ನ ಜೊತೆಗೆ ಬರುವವರು, ಕ್ಲಾಸ್ಗಳಲ್ಲೆಲ್ಲ ಅಟೆಂಡ್ ಮಾಡುವವರು ಹೇಳ್ತಾರೆ, ಡಾಕ್ಟರ್ ಕೇಳಿದ್ರೆ ಏನು ಇಲ್ಲ ಅಂತ ಹೇಳ್ತಾರೆ, ನನಗೆ ಮಾತ್ರ ಸೊಂಟ ನೋವು, ಭುಜ ನೋವು, ಕತ್ತು ನೋವು ಹೀಗೆ ತುಂಬಾ ಸಾರಿ ಕೇಳಿ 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 ಆಮೇಲೆ ಡಾಕ್ಟರ್ ಯಾವ್ದಾದ್ರು ಒಂದನ್ನ ಹೇಳ್ಬೇಕಾಗಿ ಬರುತ್ತೆ. ಯಾಕೆಂದ್ರೆ ಏನಾದ್ರು ಒಂದನ್ನು ಕ್ರಿಯೇಟ್ ಮಾಡ್ಕೊಂಡು ಹೋಗ್ತೀವಿ ತುಂಬಾ ಸಾರಿ ಪೇನ್ ಮಾಡ್ಕೊಂಡ್ ಮಾಡ್ಕೊಂಡ್ ಮಾಡ್ಕೊಂಡು. ಅಂದ್ರೆ ನಾನು ಹೇಳೋದು ಸ್ವಲ್ಪ ಆ ಅಷ್ಟು ತರ್ಕಬದ್ಧ ಅಲ್ಲ ಅಂತ ಅನ್ಸ್ಬೋದು. ಆದ್ರೆ ಯಾವಾಗ ಶರೀರಕ್ಕೆ ಮನಸ್ಸು ತುಂಬಾ ಹತ್ತಿರವಾಗಿರೋದಕ್ಕೆ ಶುರುವಾಗುತ್ತಲ್ಲ, ಆವಾಗ ನಮ್ಮ ಆಧ್ಯಾತ್ಮಿಕ ಶಕ್ತಿ ಅಂತ ಏನಿದೆ, ಚೈತನ್ಯದ ಶಕ್ತಿ ಅಂತ ಏನಿದೆ, ಅದು ಶರೀರವನ್ನ ಸಾಕಷ್ಟು ಚೆನ್ನಾಗಿ ಮಾಡೋದಕ್ಕೆ ರೂಢಿ ಮಾಡುತ್ತೆ. ಅಂದ್ರೆ ನೋವುಗಳು ಶರೀರದಲ್ಲಿ, ತಲೆಯಲ್ಲಿ, ಬೇರೆ ಬೇರೆ ಕಡೆಗೆ ಪೈನ್ ಬರ್ತಾ ಇರುವುದರ ಮುಖ್ಯ ಉದ್ದೇಶ ಏನಂದ್ರೆ ನಾವು ತುಂಬಾ ಆಬ್ಸೆಂಟ್ ಮೈಂಡೆಡ್ ಆಗಿದ್ದೀವಿ ಅಂತ. ಅಬ್ಸೆಂಟ್ ಮೈಂಡೆಡ್ ಅಂದ್ರೆ ಮನಸ್ಸು ಹೇಗೋ ಹೇಗೋ ಎಲ್ಲಿಗೋ ಎಲ್ಲಿಗೋ ಓಡಾಡ್ಕೊಂಡು ಹೋಗ್ತಾ ಇರುತ್ತೆ, ಶರೀರ ಅಭ್ಯಾಸ ಬಲದಿಂದ ಕೆಲಸ ಮಾಡ್ತಾ ಇರುತ್ತೆ. ನಾನು ಹೇಳಿದ್ದು ಎಷ್ಟು ಜನಕ್ಕೆ ಸರಿ ಅನ್ಸುತ್ತೆ, ಚಾಟ್ ಬಾಕ್ಸ್ ಅಲ್ಲಿ ಎಸ್ ಅಂತ ಟೈಪ್ ಮಾಡಿ. ನಾನು ಈಗ ಅಂದ್ರೆ ನಿಮ್ಗೆ ತುಂಬಾ ಸಾರಿ ಅನುಭವ ಆಗಿರ್ಬೋದು ಇದು. ನೀವು ಡ್ರೈವರ್ ಅಂದ್ಕೊಳ್ಳಿ, ನೀವು ಡ್ರೈವ್ ಮಾಡ್ಕೊಂಡು ಹೋಗ್ತಾ ಇರ್ತೀರಿ, ಇಲ್ಲ ಕಾರು ಡ್ರೈವ್ ಮಾಡ್ಕೊಂಡು ಹೋಗ್ತಾ ಇರ್ತೀರಿ, ನಿಮ್ಗೆ ಎಲ್ಲಿಗ್ ಬಂದೆ ಎಲ್ಲಿಗೆ ಹೋದೆ ಏನ್ ಗೊತ್ತೇ ಇಲ್ಲ. ಸಡನ್ ಅಂತ ಯಾವಾಗ್ಲೂ ಒಂದ್ಸಾರಿ ನಿಮ್ಗೆ ನೆನಪಾಗುತ್ತೆ, ಅರೆ ಇಷ್ಟು ದೂರ ಬಂದ್ಬಿಟ್ನಲ್ಲ ಅಂತ. ಅಂದ್ರೆ ನೀವು ಡ್ರೈವಿಂಗ್ ಸರಿಯಾಗಿ ಮಾಡಿದ್ದೀರಿ, ಆದರೆ ನಿಮ್ಗೆ ಆ ಡ್ರೈವಿಂಗ್ ಮಾಡಿದ ಪರಿವೇನೇ ಇಲ್ಲ ಅಂದ್ರೆ ನೀವು ಜೊತೆಗಿಲ್ಲ ಅಂತ, ನಿಮ್ಮ ಮನಸ್ಸು ಎಲ್ಲೋ ಹೋಗ್ಬಿಟ್ಟಿದೆ.
ಇದು ನಮ್ಮ ಜೀವನದಲ್ಲಿ ಬಹಳಷ್ಟು ದೊಡ್ಡ ಪ್ರಾಬ್ಲಮ್ ಬಹಳಷ್ಟು ಸಾರಿ. ಆಮೇಲೆ ಯಾವಾಗ ಪೇನ್ ಜನರೇಟ್ ಆಗೋಕ್ ಶುರುವಾಗತ್ತಲ್ಲ, ಮೊಣಕಾಲು ನೋವು, ಕತ್ತು ನೋವು, ತಲೆನೋವೆಲ್ಲ ಬರೋದಕ್ಕೆ ಶುರುವಾಗುತ್ತಲ್ಲ, ಅಂದ್ರೆ ತುಂಬಾ ದಿವಸ ನಾವು ಈ ತರ ಅಬ್ಸೆಂಟ್ ಆಗಿ ಇದ್ದು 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 ತಲೆನೋವು, ಕೈ ನೋವು, ಕಾಲು ನೋವೆಲ್ಲ ಜಾಸ್ತಿ ಬರುತ್ತೆ. ಆವಾಗ ನಾವು ಗಮನ ಕೊಡ್ತೀವಲ್ಲ, ಅದು ಬೇರೆ ತರಹ. ಆವಾಗ ಅದಕ್ಕೆ ನಿಜವಾಗ ಅವಶ್ಯಕತೆ ಇರುವ ತರಹ ಗಮನ ಕೊಡೋಕ್ ಆಗೋದಿಲ್ಲ, ಬದಲಿಗೆ ರಿಯಾಕ್ಷ ರಿಯಾಕ್ಟಿವ್ ಆಗಿ ಗಮನ ಕೊಡ್ತೀವಿ. ಅಯ್ಯೋ ಕಾಲು ನೋವು ಶುರುವಾಯ್ತಲ್ಲ, ಅಯ್ಯೋ ಕತ್ತು ನೋವು ಶುರುವಾಯ್ತಲ್ಲ, ಇದಕ್ಕಿನ್ನೇನ್ ಮಾಡ್ಬೇಕು, ಮತ್ತೇನ್ ಮಾಡ್ಬೇಕು, ಈಗ ಮುಳ್ಳು ತೆಗೆದ ಹಾಗೆ ಮುಳ್ಳು ತೆಗೆಯೋದಕ್ಕೆ ಒಂದು ರಿಯಾಕ್ಷನ್ ಮಾಡ್ತೀವಲ್ಲ, ಅದು ಪೀಕ್ ಆಗ್ಬಿಟ್ಟಿದೆ, ಜಾಸ್ತಿ ಆಗ್ಬಿಟ್ಟಿದೆ. ಅಂದ್ರೆ ನೋವು ಬಂದ ಮೇಲೆ ನಾವು ಅಟೆನ್ಷನ್ ಕೊಡ್ತೀವಲ್ಲ, ಅವಾಗ ತುಂಬಾ ಶಾಂತವಾಗಿ ನಾವು ಅಲ್ಲಿ ಗಮನ ಕೊಡಕ್ ಆಗೋದಿಲ್ಲ. ಆದ್ರಿಂದ ಅವಾಗ ಆ ಗಮನ ಕೊಟ್ಟೋದ್ರಿಂದ ನೋವುಗಳು ವಾಸಿ ಆಗೋದಿಲ್ಲ. ಅಂದ್ರೆ ಮೇಜರ್ ಆಗಿ ಏನು ಅಂದ್ರೆ, ಮುಖ್ಯವಾಗಿ ನೋವು ಬಂದಿದ್ದಕ್ಕೆ ಕಾರಣ ನಾವು ಶರೀರಕ್ಕೆ ಸಾಕಷ್ಟು ಸಮಯವನ್ನ ಮಾನಸಿಕವಾಗಿ ಕೊಡ್ತಾ ಇಲ್ಲ, ಅದು ಮುಖ್ಯವಾಗಿದ್ದು. ಅಂದ್ರೆ ನಾವು ಪಾಸಿಟಿವ್ ಆಗಿ ಖುಷಿಯಾಗಿ ಆ ಶರೀರದ ಜೊತೆಗೆ ಒಂದಷ್ಟು ಹೊತ್ತು ಕಳೀತಾ ಇಲ್ಲ. ಇದು ಅರ್ಥ ಆಗೋದು ಕಷ್ಟ. ಯಾಕೆಂದ್ರೆ ನಮ್ಗೆ ಹೊರಗಡೆಗೆಲ್ಲ ಎಲ್ರ ಜೊತೆಗಿದ್ದು ಗೊತ್ತು, ಟಿವಿ ಜೊತೆಗೆ, ಫೇಸ್ಬುಕ್, ವಾಟ್ಸಪ್, ಬೇರೆ ಬೇರೆ ಫಂಕ್ಷನ್ಗಳು, ಫ್ರೆಂಡ್ಸ್, ಅದು ಅದ್ರ ಜೊತೆಗೆಲ್ಲ ಇದ್ ಗೊತ್ತು. ನಮ್ ಜೊತೆಗೆ ನಮ್ ಶರೀರದ ಜೊತೆಗೆ ನಾವ್ ಇರೋದು ಅನ್ನೋದು ತುಂಬಾ ಜನಕ್ಕೆ ಅರ್ಥ ಆಗೋದಿಲ್ಲ. ಯಾಕೆಂದ್ರೆ ಸ್ವಲ್ಪ ಅಭ್ಯಾಸ ಬೇಕು ಅದಕ್ಕೆ. ಈ ತರಹ ಯಾವಾಗ ನಾವು ನಮ್ ಜೊತೆಗೆ ಇರೋದಿಲ್ವಲ್ಲ, ಆಗ ಪೈನ್ಗಳು ಶುರುವಾಗತ್ತೆ, ಶರೀರದ ಎಲ್ಲ ಸಮಸ್ಯೆಗಳು ಶುರುವಾಗತ್ತೆ. ನಾವು ನಿಧಾನಕ್ಕೆ ಅಲ್ಲಿ ಗಮನ ಕೊಡೋದನ್ನ ಆರಂಭ ಮಾಡ್ತಾ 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 ಬಂದ್ರೆ ನ್ಯಾಚುರಲ್ ಆಗಿ ನಿಮ್ಮ ಪೈನ್ ಕಡಿಮೆ ಆಗೋದಕ್ಕೆ ಶುರುವಾಗತ್ತೆ, ದಾರಿ ಆಗತ್ತೆ. ಈ ತರಹ ನಮ್ಮ ಶರೀರದ ಜೊತೆಗೆ ಇರುವುದನ್ನೇ ಅಭ್ಯಾಸ ಮಾಡಬೇಕು. ಅದಕ್ಕೆ ಯೋಗ ನಿದ್ರೆ ಅಂತ ಕರೆಯೋದು. ಯೋಗ ನಿದ್ರೆ ಅಂದ್ರೆ ನಮ್ಮ ಶರೀರದ ಜೊತೆಗೆ ಇರುವುದು ಅಂತ ಅಷ್ಟೇ. ತುಂಬಾ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಶರೀರದ ಜೊತೆಗೆ ರಿಯಾಕ್ಷನ್ ಇಲ್ಲದೆ ಯಾವುದು ಪ್ರತಿ ಅಲ್ಲಿ ಏನೋ ನಡೀತಾ ಇದೆ ಅನ್ಕೊಳ್ಳಿ, ಪೈನ್ ಇದೆ ಅಥವಾ ಏನೋ ಇದ್ರೂನು ಆ ಪೈನಿಗೆ ನಾವು ಪ್ರತಿಕ್ರಿಯೆ ತೋರಿಸದೆ ಸುಮ್ಮನೆ ಮನಸ್ಸನ್ನ ಕೊಟ್ರೆ ಸಾಕು, ಹುಷಾರಾಗತ್ತೆ. ಇದೊಂದು ಫಾರ್ಮುಲಾ ಹೇಳ್ತಾರೆ ಆಧ್ಯಾತ್ಮಿಕ ಲೆವೆಲ್ ಅಲ್ಲಿ. ಏನಂದ್ರೆ, ಎಲ್ಲಿ ನಿಮ್ಮ ಗಮನ ಹೋಗುತ್ತಲ್ಲ ಅಲ್ಲಿ ನಿಮ್ಮ ಶಕ್ತಿ ಹೋಗುತ್ತೆ ಅಂತ. ಈಗ ಉದಾಹರಣೆಗೆ ಆ ನಿಮ್ಮ ಆಫೀಸಿಗೆ ನಿಮ್ಮ ಗಮನ ಹೋಗುತ್ತೆ ಅಂತ ಇಟ್ಕೊಳ್ಳಿ, ಅಲ್ಲಿ ನಿಮ್ಮ ಶಕ್ತಿ ಹೋಗುತ್ತೆ. ಹಾಗಂದ್ರೇನು, ನಿಮ್ಮ ಆಫೀಸಲ್ಲಿ ಒಂದಿಷ್ಟು ಅವ್ಯವಸ್ಥೆ ಆಗಿದೆ ಅಂತ ಇಟ್ಕೊಳ್ಳಿ, ಮೊದಲು ನಿಮ್ಮ ಗಮನ ಅಲ್ಲಿ ಹೋದ್ರೆ ಸಾಕು, ಸ್ವಲ್ಪ ಹೊತ್ತಾಗ್ತಿದ್ದಾಗೆ ಅಥವಾ ಸ್ವಲ್ಪ ದಿವಸ ಆಗ್ತಿದ್ದಾಗೆ ಅಲ್ಲಿ ಏನ್ ಅವ್ಯವಸ್ಥೆ ಇದೆ ಅದನ್ನೆಲ್ಲ ಸರಿ ಮಾಡೋದಕ್ಕೆ ನೀವು ಎನರ್ಜಿಯನ್ನ ಕೂಡ ಕೊಡ್ತೀರಿ, ತುಂಬಾ ಸ್ಥೂಲವಾಗಿ ಹೀಗೆ. ಆದ್ರೆ ಸೂಕ್ಷ್ಮ ಮಟ್ಟದಲ್ಲಿ ಏನಪ್ಪಾ ಅಂದ್ರೆ, ನಾವು ಯಾವಾಗ ಶರೀರದ ಒಂದು ಶರೀರವನ್ನ ಗಮನಿಸೋದಕ್ಕೆ ಶುರು ಮಾಡ್ಬಿಡ್ತೀವಿ, ನ್ಯಾಚುರಲ್ ಆಗಿ ಶರೀರದಕ್ಕೆ ಹೀಲಿಂಗ್ ಎನರ್ಜಿ ಕೂಡ ಕೊಡೋದಕ್ಕೆ ಶುರು ಮಾಡ್ಬಿಡ್ತೀವಿ, ಅದು ಗೊತ್ತಿಲ್ಲದೆ. ಈಗ ಉದಾಹರಣೆಗೆ ಯಾರಿಗಾದ್ರೂ ಮೊಣಕಾಲಲ್ಲಿ ನೋವಿದೆ ಅಂತ ಇಟ್ಕೊಳ್ಳಿ, ಮೊಣಕಾಲಿನ ಕಡೆಗೆ ಯಾವಾಗ ಗಮನ ಕೊಡೋದಕ್ಕೆ ಶುರು ಮಾಡ್ತೀರಿ ಆವಾಗ ತಕ್ಷಣನೇ ಮೊಣಕಾಲಿಗೆ ಹೀಲಿಂಗ್ ಎನರ್ಜಿ ಕೂಡ ಕೊಡಕ್ ಶುರು ಮಾಡ್ತೀರಿ ನೀವು. ಅಂದ್ರೆ ಮೊಣಕಾಲು ವಾಸಿ ಆಗುವುದನ್ನು ಕೂಡ ಆ ತರಹದ ಒಂದು ಎನರ್ಜಿ ಕೂಡ ಕ್ರಿಯೇಟ್ ಆಗತ್ತೆ.
ಅದು ನ್ಯಾಚುರಲ್. ಬಟ್ ಇವಾಗ ನಾವೇನ್ ಮಾಡ್ತೀವಿ ಸಾಧಾರಣವಾಗಿ ಅಂದ್ರೆ, ಮೊಣಕಾಲಿನ ನೋವು ಇದ್ರೆ ಮೊಣಕಾಲಿನ ನೋವನ್ನ ಸುಮ್ಮನೆ ಅನುಭವಿಸೋದ್ರ ಬದಲಿಗೆ, ಅದ್ರ ಜೊತೆಗಿರೋದ್ರ ಬದಲಿಗೆ ನಾವು ತುಂಬಾ ರಿಯಾಕ್ಷನ್ ಶುರು ಮಾಡ್ತೀವಿ. ರಿಯಾಕ್ಷನ್ ಅಂದ್ರೆ ಯಾಕೆ ಬಂತು ಮೊಣಕಾಲು ನೋವು, ಇದಕ್ಕೆ ಏನ್ ಮಾಡಿದ್ರು ಹೋಗಿಸ್ಬೋದು ಅಂದ್ರೆ, ಮನಸ್ಸು ಇವಾಗ ಸುಮ್ಮನೆ ಮೊಣಕಾಲಿನ ನೋವಿನ ಜೊತೆಗೆ ಇರಕ್ ಆಗೋದಿಲ್ಲ, ಬದಲಿಗೆ ಮೊಣಕಾಲ್ ಜೊತೆಗಿರೋದ್ರ ಬದಲು ಅಲ್ಲಿ ಏನೆಲ್ಲ ಮಾಡೋದಕ್ಕೆ ಶುರು ಮಾಡುತ್ತೆ. ಅವಾಗ ಆ ಎನರ್ಜಿ ನೆಗೆಟಿವ್ ಆಗಿ ಪಾಸ್ ಆಗುತ್ತೆ. ತುಂಬಾ ಡೀಪ್ ಆಗಿರುವ ಸೈನ್ಸ್ ಇದೆ. ಅಂದ್ರೆ ನಾವು ಯಾವಾಗ ಇದನ್ನ ಅನುಭವ ಮಾಡ್ಕೊಳ್ತಾ ಹೋಗ್ತೀವಿ, ನಮ್ಮ ಮನಸ್ಸು ಪಾಸಿಟಿವ್ ಆಗಿ ಖುಷಿಯಾಗಿ ಆನಂದವಾಗಿರೋದನ್ನ ನ್ಯಾಚುರಲ್ ಆಗಿ ನಮ್ಗೆ ಶರೀರದ ಬಹಳಷ್ಟು ಸಮಸ್ಯೆಗಳನ್ನ ಸುಲಭವಾಗಿ ಖಾಲಿ ಮಾಡ್ಕೊಳ್ಳಿಕ್ಕೆ, ಕಮ್ಮಿ ಮಾಡ್ಕೊಳ್ಳಿಕ್ಕೆ ಅವಕಾಶ ಆಗತ್ತೆ. That is the power of mind. ಅಂದ್ರೆ ನಾವು ಇದನ್ನ ಅಭ್ಯಾಸ ಮಾಡಿದ್ರೆ ಹೆಚ್ಚು ಚೆನ್ನಾಗಿ ಗೊತ್ತಾಗತ್ತೆ, ಬರೀ ಲಾಜಿಕಲ್ಲಿ ತರ್ಕದಲ್ಲೇ ಅರ್ಥ ಆಗೋದಿಲ್ಲ. ಯಾರಿಗೆ ತುಂಬಾ ಚೆನ್ನಾಗಿ ಇದನ್ನೆಲ್ಲ ಅರ್ಥ ಮಾಡ್ಕೋಬೇಕಂತಿದೆ ಅವರಿಗೆ ಸುಲಭದ ದಾರಿ ಏನಂದ್ರೆ, ನಾಳೆ ಸಂಜೆ ಯೋಗ ನಿದ್ರಾಭ್ಯಾಸ ಪ್ರೋಗ್ರಾಮ್ ಇದೆ, ಅದರಲ್ಲಿ ಅಟೆಂಡ್ ಆಗಿ ಸಂಜೆ ಎಂಟು ಗಂಟೆಯಿಂದ ನಿಮ್ಗೆ ಲಿಂಕ್ ಬರುತ್ತೆ, ಅಥವಾ ಈ ಯೂಟ್ಯೂಬ್ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ಲಿಂಕ್ ಇದೆ, ಅಲ್ಲಿಂದ ನಿಮ್ಮನ್ನ ನೋಂದಾಯಿಸಿಕೊಳ್ಳಿ. ಫ್ರೀ ಪ್ರೋಗ್ರಾಮ್ ಅದು, ಸುಮಾರು ಟೂ ಅವರ್ಸ್ ಇರುತ್ತೆ. ಇದರಲ್ಲಿ ಯೋಗ ನಿದ್ರೆ ಅಂದ್ರೆ ಏನು, ಮೈಂಡ್ ಹೇಗೆ ಕೆಲಸ ಮಾಡುತ್ತೆ, ಇದನ್ನ ತುಂಬಾ ಸಿಸ್ಟಮ್ಯಾಟಿಕ್ ಆಗಿ ಆ ತರ್ಕಬದ್ಧವಾಗಿ ಹೆಚ್ಚು ಅರ್ಥ ಆಗುವ ತರಹ ಕಲ್ತ್ಕೊಳ್ಳಿಕ್ಕಾಗತ್ತೆ. ಕಲ್ತ್ಕೊಂಡಾದ್ಮೇಲೆ ಯೋಗ ನಿದ್ರೆಯನ್ನ ನೀವು ಪ್ರಾಕ್ಟಿಕಲ್ ಆಗಿ ಅಭ್ಯಾಸ ಕೂಡ ಮಾಡ್ತೀರಿ. ಯೋಗ ನಿದ್ರೆಯನ್ನ ಅಭ್ಯಾಸ ಮಾಡೋದ್ರಿಂದ ನಿಮ್ಗೆ ಅದರದ್ದು ಸತ್ಯಾಸತ್ಯತೆ ಒಂದಿಷ್ಟು ಅನುಭವಕ್ಕೆ ಬರುತ್ತೆ. ಆಮೇಲೆ ನೀವು ರೆಗೆ ಯೋಗ ನಿದ್ರೆಯನ್ನ ರೆಗ್ಯುಲರ್ ಆಗಿ ಅಭ್ಯಾಸ ಮಾಡೋದಕ್ಕೆ ಶುರು ಮಾಡಿದ್ರೆ ಖಾಯಂ ಆಗಿ ನಿಮ್ಗೆ ಇದು ಜಾಸ್ತಿ ಜಾಸ್ತಿ ಅನುಭವಕ್ಕೆ ಬರೋಕ್ ಶುರುವಾಗುತ್ತೆ. ನಮ್ಮ ವಿದ್ಯಾರ್ಥಿಗಳು ತುಂಬಾ ಜನ ಎಷ್ಟೆಷ್ಟೋ ಈ ರೀತಿಯ ಈ ತರ ಸಮಸ್ಯೆಗಳಿಂದ, ಪ್ರಾಬ್ಲಮ್ ಇಂದ ಬಿಡುಗಡೆ ಆಗಿದೆ. ಅಂದ್ರೆ ಇವರು ಯೋಗ ನಿದ್ರೆಯನ್ನು ಅಭ್ಯಾಸ ಮಾಡುವ ಮೂಲಕ. ಸೊ ಮನಸ್ಸು ಶರೀರದ ಮೇಲೆ ತುಂಬಾ ಪ್ರಭಾವ ಬೀರುತ್ತೆ. ಇದು ನೋಡಿ, ಲಕ್ಷ್ಮೀ ಸಾಹುಕಾರ್, ಭಯ ಜಾಸ್ತಿ, concentration no no problem. Lakshmi Sahukar, ನೀವು ಇವಾಗ ಆಲ್ರೆಡಿ ಸಂಕಲ್ಪ ಶಕ್ತಿ ಪ್ರೋಗ್ರಾಮಿಗೆ ಸೇರ್ಕೊಂಡಿದ್ದೀರಲ್ಲ, don't worry, ನಿಮ್ಗೆ ಅದೆಲ್ಲ ಆಗೋಷ್ಟೊತ್ತಿಗೆ ಚೆನ್ನಾಗಾಗತ್ತೆ. Okay, good, nice. ಇಲ್ಲಿ ಏನೇನು ಹ್ಮ್ ಕ್ವಶನ್ಸ್ ಇದೆಯಾ? ಯಾರ್ದಾರು ಕ್ವಶನ್ಸ್ ಏನಾದ್ರು ಇದ್ರೆ ಟೈಪ್ ಮಾಡಿ. Lakshmi Vivek, okay, mind signal ಕೊಡುತ್ತೆ. ಎಸ್, ಮೈಂಡ್ ಸಿಗ್ನಲ್ ಕೊಡುತ್ತೆ ನೋವಿಗೆ ಅಂತ, ಕರೆಕ್ಟ್. ಎಸ್. ಸೊ ಏನಾದ್ರು ಪ್ರಶ್ನೆಗಳಿದ್ರೆ ಯಾರ್ದಾದ್ರೂ ಕೇಳಿ. ಸೊ ನಿಮ್ಮ ಇದರಲ್ಲಿ ಡಿಸ್ಕ್ರಿಪ್ಷನ್ ಕೆಳಗಡೆಗೆ ಲಿಂಕ್ ಇದೆ ಯೂಟ್ಯೂಬ್ ಅಲ್ಲಿ, ಅಲ್ಲಿಂದ ಜಾಯಿನ್ ಆಗಿ ಜಸ್ಟ್ ನಾಳೆ ಸಂಜೆ ಎಂಟು ಗಂಟೆಗೆ ಭೇಟಿ ಆಗೋಣಂತೆ. Okay, good. So ಧನ್ಯವಾದಗಳು. ಇವತ್ತು ಯಾರೆಲ್ಲ ನನ್ನ ಜೊತೆಗೆ ಇದ್ರೆ ಅವರೆಲ್ಲರಿಗೂ ಕೂಡ ಅಭಿನಂದನೆಗಳು. ಮತ್ತೆ ನಾವು ಭೇಟಿ ಆಗೋಣ. ಓಕೆ, ಸೊ ನಾಳೆ ಪ್ರೋಗ್ರಾಮ್ ಆದ್ಮೇಲೆ ಸೋಮವಾರ ಒಂದು ಸ್ಪೆಷಲ್ ಆಗಿದ್ದು ಮೆಡಿಟೇಷನ್ ಇರುತ್ತೆ, ಸಂಕ್ರಮಣದ ಧ್ಯಾನ. ಓಕೆ, ಆ ಸಂಕ್ರಾಂತಿಗೋಸ್ಕರ ಸ್ಪೆಷಲ್ ಧ್ಯಾನ ಇರುತ್ತೆ, ಅದರಲ್ಲೂ ಎಲ್ಲರೂ ಕೂಡ ಸೇರ್ಕೊಳ್ಳಿ. ಆಮೇಲೆ ಇದನ್ನ ಈ ವಿಡಿಯೋವನ್ನ ತುಂಬಾ ಲೇಟ್ ಆಗಿ ಯಾರಾದ್ರೂ ನೋಡ್ತಾ ಇದ್ರೆ ನೀವು ಕೂಡ ಕೆಳಗಡೆ ಲಿಂಕ್ ಅನ್ನ ಬಳಸ್ಬಿಟ್ಟು ನಮ್ಮ ಪ್ರೋಗ್ರಾಮಿಗೆ ಜಾಯಿನ್ ಆಗ್ಬೋದು. ಪದೇ ಪದೇ ಪ್ರೋಗ್ರಾಮ್ ರಿಪೀಟ್ ಆಗ್ತಾ ಇರುತ್ತೆ. ನೀವು ಯಾವಾಗ ಎನ್ರೋಲ್ ಮಾಡಿಸ್ಕೊಂಡ್ರು ಅದ್ರ ನೆಕ್ಸ್ಟ್ ಯಾವಾಗ ಪ್ರೋಗ್ರಾಮ್ ಇರುತ್ತೆ ಆ ಪ್ರೋಗ್ರಾಮ್ದು ಲಿಂಕ್ ನಿಮ್ಗೆ ನಾವು ಕಳಿಸ್ಕೊಡ್ತೀವಿ. ಓಕೆ, ಧನ್ಯವಾದಗಳು ಎಲ್ಲರಿಗೂ, ಶುಭರಾತ್ರಿ. ಆ ಓಕೆ, ಭಯ ಜಾಸ್ತಿ, ಭಯ ಕಮ್ಮಿ ಆಗ್ಬೇಕು. ಹಾರ್ಟ್ ಪೈನು, ಓಕೆ, ಹಾರ್ಟ್ ಪೈನ್ಗೆ ಡಾಕ್ಟರ್ ಹತ್ರ ಒಂದ್ಸರಿ ಟೆಸ್ಟ್ ಮಾಡಿಸ್ಕೊಳ್ಳಿ. ಏನು ಇಲ್ಲದೇ ಇದ್ರು ಹಾರ್ಟ್ ಪೈನ್ ಅಂದ್ರೆ ತುಂಬಾ ಸಾರಿ ನಿಮ್ಗೆ ಈ ಯೋಗ ನಿದ್ರೆಯಿಂದ ತುಂಬಾ ಪ್ರಾಬ್ಲಮ್ ಸಾಲ್ವ್ ಆಗ್ಬಿಡುತ್ತೆ. ಬೆನ್ನು ನೋವಿಗೆಲ್ಲ ಸುಮಾರಾಗಿ ಮನಸ್ಸು ಜಾಸ್ತಿ ಕಾರಣ ಇರುತ್ತೆ. ತುಂಬಾ ಜನ ಡಿಸ್ಕ್ ಪ್ರಾಬ್ಲಮ್ ಇದ್ದವರು ಆ ಇದನ್ನೆಲ್ಲ ಅಭ್ಯಾಸ ಮಾಡಿಕೊಂಡು ಇವಾಗ ಡಿಸ್ಕ್ ಪ್ರಾಬ್ಲಮ್ ಇಲ್ಲದೆ ಇರುವವರು ಸಾಕಷ್ಟು ಜನ ಇದ್ದಾರೆ, ಮಂಡಿ ನೋವು ವಾಸಿ ಆದವರು ಸಾಕಷ್ಟು ಜನ ಇದ್ದಾರೆ. ಓಕೆ, ಧನ್ಯವಾದಗಳು, ಮತ್ತೆ ಸಿಗೋಣ. ನಮಸ್ತೆ.